ನಮಸ್ಕಾರ. ನಾವೆಲ್ಲ ಈ ಜಗತ್ತಿನಲ್ಲಿ ಎಲ್ಲರೂ ಏನು ಹುಡುಕ್ತೀವಿ ಅಂದ್ರೆ ಒಳ್ಳೆತನ ಮತ್ತು ಪ್ರಾಮಾಣಿಕತೆಯನ್ನು ಹುಡುಕ್ತೀವಿ ಎಲ್ಲರಲ್ಲಿ. ಪ್ರತಿಯೊಬ್ಬ ವ್ಯಕ್ತಿನೂ ಬೇರೆ ವ್ಯಕ್ತಿಯಿಂದ ಇದನ್ನು ನಿರೀಕ್ಷೆ ಮಾಡ್ತಾನೆ. ಜಗದ ಯಾವ ಮೂಲೆಗೆ ಹೋದರೂ ಸರಿ ಒಳ್ಳೆಯತನ ಮತ್ತು ಪ್ರಾಮಾಣಿಕತೆಯನ್ನು ನಿರೀಕ್ಷೆ ಮಾಡ್ತಾನೆ, ನಾವು ಮಾಡ್ತೀವಿ. ಆದರೆ ಜ ಅವ್ರಿಗೆ ಸಿಗ್ತದನು? ಕೆಲವ್ರಿಗೆ ಸಿಗ್ತದೆ, ಕೆಲವ್ರಿಗೆ ಸಿಗಲ್ಲ. ಒಳ್ಳೆಯತನ ಮತ್ತು ಪ್ರಾಮಾಣಿಕತೆ ಎಲ್ಲರೂ ನಿರೀಕ್ಷೆ ಮಾಡ್ತೀವಿ, ಆದರೆ ಎಲ್ಲರಿಗೂ ಸಿಗಲ್ಲ ಅದು. ಕೆಲವೊಬ್ರಿಗೆ ಸಿಗ್ತದೆ, ಕೆಲವೊಬ್ರಿಗೆ ಸಿಗಲ್ಲ. ಹಂಗೆ ಯಾಕಾಗ್ತದೆ ಯಾಕಾಗ್ತದೆ ಅದನ್ನು ಇವತ್ತು ವಿಚಾರ ಮಾಡೋಣ. ನೋಡ್ರಿ, ಒಳ್ಳೆತನ ಪ್ರಾಮಾಣಿಕತೆಯನ್ನು ನಾವು ಬೇರೆಯವರಿಂದ, ನಮ್ಮ ಎದುರಿನ ವ್ಯಕ್ತಿಯಿಂದ ನಾವು ನಿರೀಕ್ಷೆ ಮಾಡ್ತೀವಿ. ನಾವು ನಿರೀಕ್ಷೆ ಮಾಡಿದಷ್ಟು ಒಳ್ಳೆಯತನ ಮತ್ತು ಪ್ರಾಮಾಣಿಕತೆ ಇವೆರಡೂ ಸಿಗೋದಿಲ್ಲ. ಕೆಲವೊಂದು ಸಾರಿ ಸಿಗ್ತದೆ, ಬಹಳಷ್ಟು ಸಾರಿ ಸಿಗೋದಿಲ್ಲ. ಎಲ್ಲೋ ಅಪರೂಪಕ್ಕೊಮ್ಮೆ ನಾವು ನಿರೀಕ್ಷೆ ಮಾಡೋದಕ್ಕಿಂತಲೂ ಹೆಚ್ಚಿನ ಒಳ್ಳೆಯತನ ಪ್ರಾಮಾಣಿಕತೆ ಸಿಗ್ತದೆ ನಮಗೆ ಕೆಲವೊಬ್ಬರಲ್ಲಿ, ಅಪರೂಪಕ್ಕೊಮ್ಮೆ. ಬಹಳ ಸಾರಿ ಸಿಗೋದಿಲ್ಲ. ನಿರೀಕ್ಷೆಗಿಂತಲೂ ಕಡಿಮೆ ಒಳ್ಳೆಯತನ ಪ್ರಾಮಾಣಿಕ ಸಿಕ್ಕಿರ್ತದೆ, ಸಿಕ್ಕಿರ್ನು ಎಲ್ಲ ಸಿಕ್ಕಿರಲ್ಲ. ಈ ರೀತಿ ತುಂಬ ಜನಕ್ಕಾಗ್ತದೆ, ಭಾಳಷ್ಟು ಜನಕ್ಕಾಗ್ತದೆ. ಇದು ಯಾಕೆ ಆಗ್ತದಂದರೆ, ಒಳ್ಳೆತನ ಮತ್ತು ಪ್ರಾಮಾಣಿಕತೆ ನಾವು ಇನ್ನೊಬ್ಬರಿಂದ ಬಯಸ್ತೀವಿ, ಅದು ನಮ್ಮಲ್ಲಿ ಅಷ್ಟೊಂದು ನಾವು ನೋಡ್ಕೊಳ್ಳಲ್ಲ. ನಮ್ಮಲ್ಲಿ ಒಳ್ಳೆತನ ಪ್ರಾಮಾಣಿಕತೆ ನಮ್ಮಲ್ಲಿ ಮೊದಲು ಬೇಕು. ನಮ್ಮಲ್ಲಿ ಇತ್ತು ಅಂದ್ರೆ ಅದು ನಮಗೆ ಹೆಚ್ಚಾಗಿ ಸಿಗ್ತದೆ. ನಮ್ಮಲ್ಲಿ ಇದ್ದಿದ್ದಿಲ್ಲ ಅಂದ್ರೆ ಅದು ಸಿಗೋದಿಲ್ಲ. ಈ ಒಳ್ಳೆತನ ಮತ್ತು ಪ್ರಾಮಾಣಿಕತೆ ಹೆಂಗದ ಅಂದ್ರೆ, ಇದು ಕನ್ನಡಿಯ ಪ್ರತಿಬಿಂಬ ಇದ್ದಂಗೆ. ಕನ್ನಡಿ ಅದ್ರ ನಾವು ಏನು ಇಡ್ತೀವಿ ಅದೇ ನಮಗೆ ಕಾಣ್ತದೆ. ಕರಿ ವಸ್ತು ಇಟ್ಟರೆ ಕರಿನೇ ಕಾಣ್ತದೆ, ಬಿಳಿ ವಸ್ತು ಇಟ್ಟರೆ ಬಿಳಿನೇ ಕಾಣ್ತದೆ, ಚಂದದ ವಸ್ತು ಇಟ್ಟರೆ ಚಂದೇ ಕಾಣ್ತದೆ, ಅಂದಗೇಡಿ ವಸ್ತು ಇಟ್ಟರೆ ಅಂದಗೇಡಿ ಕಾಣ್ತದೆ. ಕನ್ನಡಿ ಏನೂ ವ್ಯತ್ಯಾಸ ಮಾಡಲ್ಲ, ಅದು ಏನು ಇರ್ತದೆ ಅದನ್ನು ತೋರಿಸ್ಬಿಡ್ತದೆ ಅಷ್ಟೇ. ಹಂಗೆ ಈ ಸಮಾಜದಾಗೂ ಕೂಡ ಜನರು ನಾವು ಹೆಂಗಿವಿ ಹಂಗೆ ತೋರಿಸ್ತಾರೆ. ಯಾರು ಒಬ್ಬರು ನಮ್ಮ ಸುತ್ತಮುತ್ತಲ್ದಾಗ ಇರೋಂಥವ್ರು ಜಗತ್ತು ಭಾಳ ಕೆಟ್ಟದ, ಮಂದಿ ಭಾಳ ಸುಮಾರು ಅದ ಅಂತ ಭಾಳ ಸಾರಿ ಅನ್ನಕತ್ರ ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕು, ಜಗತ್ತಿಗಿಂತಲೂ ಅವರೇ ಸುಮಾರು ಅದ ಅಂತೇಳಿ. ಯಾಕಂದ್ರೆ ಅವ್ರ ಪ್ರತಿಬಿಂಬ ಜಗತ್ತಾಗಿ ಅವ್ರಿಗೆ ಕಾಣ್ತಿರ್ತದೆ.
ಇದನ್ನು ನಾವು ಗಮನಿಸಬೇಕು. ಕೆಲವೊಂದು ಸಾರಿ ಒಳ್ಳೆಯವ್ರಿಗೆ ಮೋಸ ಆಗ್ತದೆ, ಅದು ಯಾವಾಗಲೂ ಆಗಲ್ಲ, ಎಲ್ಲೋ ಒಂದು ಕಡೆಗೆ ಆಗ್ತಿರ್ತದೆ. ಅದು ಕೆಲವೊಂದು ಸಾರಿ ಆಗ್ತದೆ, ಇಲ್ಲಂತಲ್ಲ. ಆದರೆ ಒಳ್ಳೆಯವರಿಗೆ ಜಗತ್ತು ಒಳ್ಳೆಯದಾಗೇ ಇರ್ತದೆ ಭಾಳಷ್ಟು ಸರಿ, ತುಂಬ ಸರಿ. ನಾವು ನಿರೀಕ್ಷೆ ಮಾಡದೇ ಇರ ಮಾಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಸಹಾಯದ ಹಸ್ತಗಳು ನಮ್ಮ ಕಡೆಗೆ ಚಾಚಿರ್ತಾವೆ. ನಾವು ನಿರೀಕ್ಷೆನೇ ಮಾಡಿರಲ್ಲ, ಆದರೆ ಆವಾಗ ನಾವು ಅವಶ್ಯಕತೆ ಇರ್ತದೆ. ಎಷ್ಟೋ ಜನರು ಬಂದು ಸುಮ್ಮನೆ ಸಹಾಯ ಮಾಡಿ ಸುಮ್ಮನೆ ಹೋಗಿಬಿಡ್ತಾರೆ ಹಂಗೆ. ಯಾಕಂದ್ರೆ ನಾವು ಮಾಡಿರೋ ಒಂದು ಒಳ್ಳೆಯ ಕಾರ್ಯದ ಒಂದು ಪ್ರತಿಫಲ ಅದು ಇವತ್ತು ಸಿಗ್ತಿರ್ತದೆ ಅಷ್ಟೇ. ಕೆಲವೊಬ್ಬರಿಗೆ ನೋಡ್ರಿ, ಅವ್ರ ಜೀವನದಾಗ ಏನೇನೋ ಒಳ್ಳೇದು ಮಾಡ್ತೀನಿ ಅಂತ ಹೇಳ್ತಿರ್ತಾರೆ, ಆದ್ರೆ ಅವ್ರು ಮಾಡೋದು ಕೆಟ್ಟ ಕೆಲಸನೇ ಮಾಡ್ತಿರ್ತಾರೆ. ಭಾವನೆಗಳು ಸರಿ ಇರೋದಿಲ್ಲ, ಸುಮಾರು ಭಾವನೆಗಳು ಇಟ್ಕೊಂಡಿರ್ತಾರೆ, ಸುಮಾರು ಮನಸ್ಸಿನಿಂದ ಮ್ಯಾಗ ಚಲೋ ಮಾತಾಡ್ತಿರ್ತಾರೆ, ಮೇಕಪ್ ಹೊಡೆದು. ಅಂಥವ್ರಿಗೆ ಎಲ್ಲನೂ ಕೆಟ್ಟಾಗ್ತಿರ್ತದೆ. ಯಾಕಂದ್ರೆ ಅವ್ರ ಪ್ರತಿಬಿಂಬ ಅದು. ಇದ್ರ ಸಲುವಾಗಿ ನಾವು ಒಳ್ಳೆಯತನ ಪ್ರಾಮಾಣಿಕತೆ ಮೊದಲು ನಮ್ಮಲ್ಲಿ ಅಳವಡಿಸ್ಕೊಳ್ಬೇಕು. ಅಳವಡಿಸ್ಕೊಂಡೇವು ಅಳವಡಿಸ್ಕೊಂಡೇವು ಅಂದ್ರೆ ಜಗತ್ತಿನ ತುಂಬೆಲ್ಲ ಒಳ್ಳೆಯತನ ಮತ್ತು ಪ್ರಾಮಾಣಿಕತೆ ನಮಗೆ ಸಿಗ್ತದೆ. ಅದು ಕನ್ನಡಿಯ ಪ್ರತಿಬಿಂಬ ಇದ್ದಂತೆ. ಇಲ್ಲಿ ಒಳ್ಳೆಯತನ ಪ್ರಾಮಾಣಿಕತೆ ನಾವು ಜಗತ್ತಿನಲ್ಲಿ ಹುಡುಕಿದ್ರೂ ಒಂದು ವೇಳೆ ನಮ್ಮಲ್ಲಿ ಅದು ಇಲ್ಲ ಅಂದ್ರೆ ಎಲ್ಲಿಯೂ ಅದು ಸಿಗಲ್ಲ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಎಲ್ಲಿ ಅದು ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಮ್ಮಲ್ಲಿನೇ ಇಲ್ಲ ಅಂದ್ರೆ ನಾವು ನಾವು ಹೆಂಗಿವೆ ಅಂದ್ರೆ ನಾ ಹೆಂಗಾರ ಇರ್ತೀನಿ, ನೀ ಸೀದಾ ಇರಂತ ಎದುರಿನವ್ರಿಗೆ ಹೇಳ್ತಿ, ಹಂಗೆ ಹೆಂಗಾಗ್ತದೆ? ನಮಗೊಂದು ನೀತಿ ಅವ್ರಿಗೊಂದು ನೀತಿ ಅಂದ್ರೆ ಅದೇ ಹೆಂಗಾಗ್ತದೆ? ಆಗಲ್ಲ. ಅವ್ರಂತಾರೆ ಮೊದಲು ನೀ ಸೀದಾ ಇದ್ರು ಆಮೇಲೆ ನನಗೆ ಹೇಳು ಅಂತೇಳಿ ಮನಸ್ಸಿನಾಗ ಅಂತಾರೆ, ಕಡೆಗೆ ಬಾಯಲ್ಲಿಂದ ಹೇಳೋಕ್ಕಾಗಲಿಲ್ಲ ಅಂದ್ರೂ. ಅದಕ್ಕೆ ಹೇಳೋಕ್ಕಿಂತ ಮುಂಚೆ ನಾವು ಮತ್ತೊಬ್ಬರಿಂದ ನಿರೀಕ್ಷೆ ಮಾಡೋಕ್ಕಿಂತ ಮುಂಚೆ ನಮ್ಮಲ್ಲಿ ಅದನ್ನು ಇಟ್ಕೊಳ್ಬೇಕು, ನಾವು ಅದನ್ನು ಗಳಿಸಿರಬೇಕು. ಒಳ್ಳೆತನ ಪ್ರಾಮಾಣಿಕತೆ ನಮ್ಮಲ್ಲಿ ಗಳಿಸಿದ್ದೆವು, ನಮ್ಮಲ್ಲಿ ಇಟ್ಕೊಂಡಿದ್ದೆವು ಅಂದ್ರೆ ನಾವು ಮತ್ತೊಬ್ಬರಿಂದ ನಿರೀಕ್ಷೆ ಮಾಡೋಕ್ಕೆ ಅರ್ಹತೆ ಪಡ್ಕೊಳ್ತೀವಿ. ಇಲ್ಲಾಂದ್ರೆ ಇಲ್ಲ, ಆ ಅರ್ಹತೆ ನಮ್ಗೆ ಇಲ್ಲ. ಬೇರೆಯವರಿಂದ ನಿರೀಕ್ಷೆ ಮಾಡುವ ಅರ್ಹತೆ ನಮಗಿಲ್ಲ. ಯಾಕಂದ್ರೆ ನಮ್ಮಲ್ಲೇ ಅದಿಲ್ಲ ಅಂದ್ರೆ ನಾವು ಬೇರೆಯವರಿಂದ ಹೆಂಗೆ ನಿರೀಕ್ಷೆ ಮಾಡಬೇಕು? ಆಗಲ್ಲ ಅದು.
ಇದಕ್ಕೆ ಮೊದಲಿನ ನಮ್ಮಲ್ಲಿ ಒಳ್ಳೆಯತನ ಪ್ರಾಮಾಣಿಕತೆಯನ್ನು ನಾವು ಅಳವಡಿಸ್ಕೊಳ್ಳೋಣ. ಆಗ ಜಗತ್ತೇ ಒಳ್ಳೆಯದಾಗ್ತದೆ, ಒಳ್ಳೆಯದಾಗಿ ನಮ್ಗೆ ಕಾಣ್ತದೆ. ಅವಾಗ ಜಗತ್ತು ಕೂಡ ಒಳ್ಳೆಯತನ ನಮಗೆ, ನಾವು ಏನು ಕೊಡ್ತೀವಿ ಜಗತ್ತಿಗೆ ಅದು ನಮ್ಗೆ ವಾಪಸ್ ಕೊಡ್ತದೆ. ಸಮಾಜಕ್ಕೆ ನಾವು ಏನು ಕೊಡ್ತೀವಿ ಸಮಾಜ ನಮ್ಗೆ ಅದು ವಾಪಸ್. ನಾವು ಒಳ್ಳೆತನ ಪ್ರಾಮಾಣಿಕತೆ ಸಮಾಜಕ್ಕೆ ಕೊಟ್ಟೇವಂದ್ರೆ ಸಮಾಜನೂ ಕೂಡ ನಮ್ಗೆ ಒಳ್ಳೆತನ ಪ್ರಾಮಾಣಿಕತೆ ಕೊಡ್ತದೆ. ಅದರಲ್ಲಿ ಅನುಮಾನ ಮಾಡೋದು ಬೇಡ. ಮೊದಲು ನಾವು ಸರಿಯಾಗಬೇಕು. ಧನ್ಯವಾದಗಳು.